ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಕ್ಕಪ್ಪ ಎಸ್ಟೇಟ್ ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಸಮಸ್ಯೆ ಇದ್ದು, ಶಾಲೆಯ ವತಿಯಿಂದ ಗ್ರಾಮ ಪಂಚಾಯತ್ ಸಂಗೊಳ್ಳಿಯವರಿಗೆ ಹಲವು ಬಾರಿ ಅರ್ಜಿ ಕೊಟ್ಟರು ಸಹ ಬೇಗ ಕಾರ್ಯರೂಪಕ್ಕೆ ಬರಲಿಲ್ಲ. ಆಮೇಲೆ ಆ ಯುವಕರು ಮತ್ತು ನಮ್ಮ ವಿಜಯ್ ಸೇನಾ ಸಮಿತಿ ಸಂ- ಸಂಘಟಕರಾದ ಶ್ರೀ ವಿಜಯ್ ನಾಯ್ಕ್ ಇವರು ಮತ್ತು ಯುವಕರು ಸೇರಿ ಇವರ ಒಂದು ಒತ್ತಾಯದ ಪೂರ್ವಕವಾಗಿ ಶುದ್ಧ ಕುಡಿಯುವ ನೀರಿನ ಫಿಲ್ಟರ್ವನ್ನು ಗ್ರಾಮ ಪಂಚಾಯತಿಯವರು ಅಳವಡಿಸಿದರು. ಮಕ್ಕಳಿಗೆ ಕುಡಿಯುವ ನೀರಿನ ಅನುಕೂಲ ಮಾಡಿಕೊಟ್ಟಂತ ಗ್ರಾಮ ಪಂಚಾಯತಿ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಸದಸ್ಯರಿಗೆ ಮತ್ತು ಸೇನಾ ಸಮಿತಿ ಸಂಘಟಕರಿಗೆ ನಮ್ಮ ಶಾಲೆಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ನಂಬಿ ಬಂದೋರನು ಕಾಯೋ ಧೀಮಂತರು ಸೇನೆ, ವಿಜಯ ಸೇನೆ, ಸೇನೆ.